ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಖುಷಿ ಖುಷಿಯಾಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಬನ್ನಿ. ನಾನು LATHA Gubbi ಮಾತಾಡ್ತಾ ಇರೋದು. ಇವತ್ತು ನಮ್ಮ ಗಿಡದಲ್ಲೇ ಸಿಕ್ಕಿರುವಂತಹ ನಾಟಿ ನೆಲ್ ಅವರೆಕಾಯಿ ಬಳಸಿ ಸಾಂಬಾರು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಇದರಲ್ಲಿ ಬಸ್ಸಾರು ಮಾಡ್ಬೋದು, ಹುಳಿ ಸಾರು ಮಾಡ್ಬೋದು, ಪಲ್ಯ ಮಾಡ್ಬೋದು. ಇದ್ರ ಕ ಬಲ್ತಿರೋ ಕಾಳಿಂದ ಇದ್ಕಿದ ಬೇಳೆ ಸಾರು ಮಾಡ್ಬೋದು. ಅವರೆಕಾಯಿ ಅಂದರೆ ಅದು ಸಿಪ್ಪೆ ತಿನ್ನಲ್ಲ ನಾವು. ನೆಲ್ಲವರೆಕಾಯಲ್ಲಿ ಸ್ಪೆಷಲ್ ಏನು ಅಂದರೆ ಸಿಪ್ಪೆ ಕಾಳು ಸಮೇತ ನಮ್ಮ ದೇಹದೊಳಗೆ ಹೋಗೋದ್ರಿಂದ ಶುಗರ್ ಇರೋರಿಗೆ, ಪೈಲ್ಸ್ ಇರೋರಿಗೆ, ಮಲಬದ್ಧತೆ ಇರೋರಿಗೆ, ಮಕ್ಕಳಿಗೆ, ಯಾರಿಗೆ ಜೀರ್ಣಶಕ್ತಿ ಕಡಿಮೆ ಇರುತ್ತಲ್ವ ಅವರಿಗೆ ಎಲ್ಲ ತುಂಬ ತುಂಬ ಒಳ್ಳೆಯದು. ದೇವ್ರು ನಮ್ಮ ಅಂಗೈಯಲ್ಲೆಲ್ಲ ಕೊಟ್ಟಿರ್ತಾರೆ. ನಾವು ಆ ಕಾಲಕ್ಕೆ ಏನೇನು ಸಿಗುತ್ತೋ ಅದರಿಂದ ತುಂಬ ಪ್ರಯೋಜನ ಪಡ್ಕೋಬೇಕು. ಡಾಕ್ಟ್ರ್ ಹತ್ರ ಹೋಗಿ ಇಂಜೆಕ್ಷನ್ ತಗೊಂಡು ಮಾತ್ರೆ ತಗೊಂಡ್ರೆ ಗುಣ ಆಗೋದು ಅನ್ನೋದನ್ನ ಸ್ವಲ್ಪ ಬಿಟ್ಟು ಅಡುಗೆ ಮನೆಯಲ್ಲೇ ಎಲ್ಲರ ಆರೋಗ್ಯನೂ ಆದಷ್ಟು ಆದಷ್ಟು ಕಂಟ್ರೋಲ್ ಮಾಡಬಹುದು. ಬನ್ನಿ ಎಲ್ಲರೂ. ಇನ್ನೇನು ಮಾಮೂಲಿ ಬೇಳೆ ಸಾರು ಎಲ್ಲರೂ ಮಾಡೋ ಥರನೇ ಮೊದಲು ನೆಲ್ಲವರೆಕಾಯಿನ ಒಂದು ಪಾತ್ರೆಯಲ್ಲಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಳ್ಳಿ. ಇದಕ್ಕೆ ಹಿಂಗೇನು ಬೇಡ, ಅವರೆಕಾಯಲ್ಲೇ ನಾರಿನಂಶ ಜಾಸ್ತಿ ಇರುತ್ತಲ್ಲ ನೆಲ್ಲವರೆಕಾಯಲ್ಲಿ. ಇದು ನಾಟಿ ನೆಲ್ಲವರೆಕಾಯಿ, ಗೆಣ್ಣು ನೆಲ್ಲವರೆಕಾಯಿ ಅಂತ ಕರೀತಾರೆ ನಮ್ಮ ಹಳ್ಳಿ ಆಡು ಭಾಷೆಯಲ್ಲಿ. ಇದಕ್ಕೆ ಚೆನ್ನಾಗಿ ನೆಲ್ಲವರೆಕಾಯಿನ ಸಿಪ್ಪೆ ಸಮೇತ ಓಪನ್ ಮಾಡಿ ಹಾಕ್ಕೋಬೇಕು. ಹುಳ ಇದ್ದರೆ ಅದನ್ನು ಬಿಡಿಸ್ಬೇಕಾದ್ರೇ ಓಪನ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆಯಲ್ಲಿ ಅದನ್ನು ತಿರುವಿ ಅದಕ್ಕೆ ಕಾಯಿ, ಟೊಮೊಟೊ, ಕೊತ್ತಂಬರಿ, ಸಾರಿನ ಪುಡಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಹುಣ್ಸೆಹಣ್ಣು ಸ್ವಲ್ಪ ಜಾಸ್ತಿನೇ ಹಾಕಿ. ಟೊಮೊಟೊ ಸ್ವಲ್ಪ ಹುಣ್ಸೆಹಣ್ಣು ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ನುಣ್ಣಗಾಗೋಂಗೆ ರುಬ್ಕೊಳ್ಳಿ. ಇದು ಸ್ವಲ್ಪ ಸ್ವಲ್ಪ ಹುಳಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಅದ್ರ ಜೊತೆಗೆ ನಾಲ್ಕು ಆಲೂಗೆಡ್ಡೆ ಇದ್ದರೆ ಹಾಕ್ಕೊಳ್ಳಿ. ಬೇಳೆ ಸಾರು ಅದು ನಾಟಿ ನೆಲ್ಲವರೆಕಾಯಿ ಅಲ್ವಾ, ಅದ್ರ ರಸ ಬಿಡುತ್ತಲ್ಲ, ಸಾಂಬಾರು ಸೂಪರಾಗಿರುತ್ತೆ. ಇದಕ್ಕೆ ಹಾಕ್ಕೊಂಡು ಎಲ್ಲ ರುಬ್ಬಿ ನೆಲ್ಲವರೆಕಾಯಿಗೆ ಹಾಕಿ ಅದನ್ನು ಚೆನ್ನಾಗಿ ಕುದಿಸಿ ಕುಕ್ಕರಲ್ಲಿ ಕುಕ್ಕರಲ್ಲಿ ಒಂದು ಎರಡು ವಿಸಿಲ್ ಕೂಗಿಸ್ಕೊಳ್ಳಿ. ಅದು ನಾರಿನಂಶ ಜಾಸ್ತಿ ಇರುತ್ತಲ್ಲ, ಎರಡು ಕೂಗಿಸ್ಕೋಬೇಕು. ಕಾಳು ಸಮೇತ ಬೇಯುತ್ತದು ಚೆನ್ನಾಗಿ.
ಚೆನ್ನಾಗಿ ಬೆಂದಾದಮೇಲೆ ನೋಡಿ ಈ ಥರ ಕಾಣುತ್ತೆ. ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಮುದ್ದೆ ಜೊತೆ. ನೋಡಿ ನಮ್ಮ ಮನೆಯವರೇ ಹೇಳ್ತಾರೆ ಹೇಗಿದೆ ಅಂತ. ಅಂದರೆ ತುಂಬ ನಾರಿನಂಶ ಇರೋದ್ರಿಂದ ಏನು ಕ ಎಲ್ಲರೂ ತಿನ್ಬೋದು. ಇಂಥವ್ರು ತಿನ್ನೋ ಹಾಗಿಲ್ಲ, ಇಂಥವ್ರು ತಿನ್ಬೋದು ಅಂತ ಏನಿಲ್ಲ, ಎಲ್ಲರೂ ತಿನ್ಬೋದು. ಮಕ್ಳಿಗೆ ನೀವೇ ತಿನ್ನಿಸಿ, ಅದು ನಾರಿನಂಶ ಅವ್ರು ಬೇಡ ಅಂತಾರಲ್ವ, ಅದು ಒಳಗಡೆ ಹೋಗಬೇಕು, ತಿನ್ನಿಸಿ. ಅನ್ನ ಹೊಟ್ಟೆಲಿರೋದೆಲ್ಲ ಕ್ಲೀನ್ ಆದರೆ ತಾನೇ ಅದು ಹಳೇದೆಲ್ಲ ಹೋದರೆ ಹೊಟ್ಟೆ ಕ್ಲೀನ್ ಆದರೆ ಯಾವ ಕಾಯಿಲೆನೂ ಬರೋಲ್ಲ. ಅಲ್ಲೇ ಉಳ್ಕೊಬಿಟ್ರೆ ಅದು ನಾರಿನಂಶ ಇರುತ್ತಲ್ಲ, ಹುಳ್ಳಿಕಾಯಿ, ನೆಲ್ಲವರೆಕಾಯಿ ಇಂಥದ್ದೆಲ್ಲ ಹೊಟ್ಟೆ ಕ್ಲೀನ್ ಮಾಡುತ್ತೆ ತುಂಬ ಚೆನ್ನಾಗಿ. ಹಳ್ಳಿ ಕಡೆ ಕಷ್ಟದ ಕೆಲಸ ಮಾಡ್ತಾರಲ್ಲ ಧೂಳಲ್ಲಿ, ಅವ್ರಿಗೆ ತುಂಬ ಒಳ್ಳೆಯದು ಮಾಡಿ ನೆಲ್ಲವರೆಕಾಯಿ. ಎಲ್ಲರೂ ಅವ್ರವ್ರ ಮನೆ ಮುಂದೆ ಒಂದೊಂದು ಇದು ನಾವು ಇದು ಜೂನಲ್ಲಿ ಒಂದೊಂದು ಬೀಜ ಹಾಕ್ಬಿಟ್ರೆ ಏನೊಂದು ಇಪ್ಪತ್ತು ಮೂವತ್ತು ನಲ್ವತ್ತು ಐವತ್ತು ಕೆ ಜಿವರೆಗೂ ಬಿಡುತ್ತೆ ಕಣ್ರಿ. ಇದ್ರ ಕಾಳಲ್ಲಿ ಅವರೆಕಾಳು ವಾಯು ಜಾಸ್ತಿ ಅಲ್ವಾ, ಇದರಲ್ಲಿ ಈ ಕಾಳಲ್ಲೂ ಇತಕ್ಬಿಟ್ಟು ಇತ್ಕಿದ ಬೇಳೆ ಸಾರು ಮಾಡ್ಬೋದು ನೆಲ್ಲವರೆಕಾಯಿ ಕಾಳಲ್ಲೂ. ತುಂಬ ಚೆನ್ನಾಗಾಗಿತ್ತು. ನಾನು ಬೆಳಗ್ಗೆ ಅದು ಇದೇ ಸಾಂಬಾರಿಗೆ ಚಪಾತಿ ಮಾಡಿಕೊಟ್ಟಿದ್ದೆ ಮಕ್ಕಳು ಲಂಚ್ ಬಾಕ್ಸ್ಗೆ. ತುಂಬ ಚೆನ್ನಾಗಿತ್ತು. ನೀವು ಮಾಡಿ ಪ್ಲೀಸ್. LATHA Gubbi Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಖುಷಿ ಖುಷಿಯಾಗಿರಿ. ಇವತ್ತಿನ ಟಿಪ್ಸ್ ಏನು ಅಂದರೆ, ಇದರಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಎಲ್ಲರಿಗೂ ಒಳ್ಳೆಯದು, ಎಲ್ಲರೂ ತಿನ್ಬೋದು. ಅಂದರೆ ಶುಗರ್ ಇರೋರಿಗೆ ತುಂಬ ಒಳ್ಳೆಯದು ನೆಲ್ಲವರೆಕಾಯಿ. ತಿನ್ನಿಸಿ, ಮಾಡಿ, ನೀವು ತಿನ್ನಿ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ. ನೋಡಿ ಅವ್ರೇನು ಎಂಜಾಯ್ ಮಾಡ್ಕೊಂಡು ತಿಂತಿದ್ದಾರೆ, ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ರುಬ್ಬಬೇಕಾದ್ರೆ ಹುಣಸೆಹಣ್ಣು ಜಾಸ್ತಿ ಹಾಕಿರ್ತೀವಲ್ಲ, ಹುಣಸೆಹಣ್ಣು ಸ್ವಲ್ಪ ಟೊಮೊಟೊ, ಹಸಿ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಈ ಎಲ್ಲ ಚೆನ್ನಾಗಿ ರುಬ್ತೀವಲ್ಲ ಹಾಕ್ಕೊಂಡು ಬೇಳೆ ಸಾಂಬಾರು ಪುಡಿ ಮನೆಗೆ ಮಾಡಿರೋದ್ರಿಂದ ಖಾರ ಎಲ್ಲ ಅದರಲ್ಲೇ ಹಾಕಿರ್ತೀವಿ. ಖಾರ ಬೇಕಾದರೆ ಹಾಕ್ಕೊಳ್ಳಿ ಎಕ್ಸ್ಟ್ರಾ, ಚೆನ್ನಾಗಿರುತ್ತೆ. ನೋಡಿ ನಮ್ಮ ಗಿಡದಲ್ಲೇ ಬಿಟ್ಟಿತ್ತು ನೆಲ್ಲವರೆಕಾಯಿ, ಗೆಣ್ಣು ನೆಲ್ಲವರೆಕಾಯಿ, ನಾಟಿ ನೆಲ್ಲವರೆಕಾಯಿ ಸಾಂಬಾರು ರೆಡಿ. ಮತ್ತು ಹೊಸ ಹೊಸ ಅಡುಗೆಯೊಂದಿಗೆ ನಮ್ಮ ನಿಮ್ಮ ಭೇಟಿ. ಸದಾ ನಗು ಇರಲಿ ನಿಮ್ಮ ಮುಖದಲ್ಲಿ.
ನೋಡಿದ್ರಾ? ನೀವು ಒಂದು ಹೊಸ ಸಾಂಬಾರು ಕಲ್ತ್ಬಿಟ್ರಾ? Please please Latha Kannada Gubbi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರಿಗೂ ಎಲ್ಪ್ ಮಾಡಿ. ನಮಸ್ತೆ. Thank you for watching Latha Gubbi YouTube ಚಾನಲ್ಗೆ.